ಹರೀಶ್ ಪೂಂಜಾ, ಒಂದು ನಿಮಿಷ, ಮಂತ್ರಿಗಳು ಬಂದ್ರು. ಒಂದ್ ಸೆಕೆಂಡ್ ಹರೀಶ್ ಪೂಂಜಾರೆ, ನಾನೆಲ್ಲ ಬೇರೆ ಎಲ್ಲ ಸದಸ್ಯರಿಗೆ ನೋಡಿ, ಇವತ್ತು ನಮಗೆ ನಾಳೆ ನಾವು ಮುಗಿಸ್ಬೇಕಾದ್ರೆ ಅಥವಾ ನೀವು ಸೋಮವಾರ ಮಂಗಳವಾರ ಬೇಕಂತ ನೀವು ಇವತ್ತು ತೀರ್ಮಾನ ಮಾಡ್ಬೇಕು. ನಮಗೆ ಮುಗಿಸದಿದ್ದರೆ ನಾವು ಮತ್ತೆ ಕಂಟಿನ್ಯೂ ಮಾಡಬೇಕಾಗ್ತದೆ ಇದನ್ನು. ಅದಕ್ಕಾಗಿ ಕ್ವಶನ್ ಯಾರು ಕೇಳ್ತಾರೆ ಅವ್ರು ಉತ್ತರ ಕೊಡ್ತಾರೆ. ಅಲ್ಲಿ ಅಂಥದ್ದು ಏನಾದ್ರು ಇದ್ರೆ ಮಾತ್ರ ಒಂದು ಸುಮ್ಮನೆ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಹೋದ್ರೆ ಮತ್ತೆ ನಮಗೆ ನಮ್ಮ ಬಿಲ್ಗಳು ಮತ್ತೆ ಎಜೆಂಡಾ ಮುಗಿಯದಿದ್ರೆ ಮತ್ತೆ ನಾವು ಶನಿವಾರ ಮತ್ತು ಸೋಮವಾರ ಮಂಗಳವಾರ ನಾವು ತಗೊಂಡು ಹೋಗ್ಬೇಕಾಗ್ತದೆ. ಅದಕ್ಕೆಲ್ಲರೂ ಕೂಡ ಸಹಕಾರ ಬೇಕು ಹೇಳಲಿಕ್ಕೆ ಬಯಸ್ತೇನೆ.
ಜಾಸ್ತಿ ಮಾತಾಡ್ಬೇಕಾಗ್ತದೆ.
ಇನ್ನೊಮ್ಮೆ ಟೈಮ್ ಕೊಡ್ತೇನೆ ಅದಕ್ಕೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕಿ ಗುರುತಿನ ಪ್ರಶ್ನೆ ಸಂಖ್ಯೆ 1353 ಶಾಲಾ ಶಿಕ್ಷಣ ಮತ್ತು ಸುರಕ್ಷತಾ ಸಚಿವರ ಕೇಳಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಉತ್ತರವನ್ನು ಕೊಟ್ಟಿದ್ದಾರೆ ಸನ್ಮಾನ್ಯ ಸಭಾಧ್ಯಕ್ಷರೇ. ನಾನು ಕೇಳಿರುವ ಪ್ರಶ್ನೆಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಟ್ಟು ಕರ್ತವ್ಯ ನಿರ್ವಹಿಸ್ತಿರ್ತಕ್ಕಂಥ ಶಿಕ್ಷಕರು ಮತ್ತು ಸಿಬ್ಬಂದಿಗಳೆಷ್ಟು ಮತ್ತು ಈ ತರದ ಇದನ್ನು ಕೇಳಿದ್ದೆ. ಅದಕ್ಕೆ ಉತ್ತರವನ್ನು ಒದಗಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷರೇ, ಸುಮಾರು 51,000 ಜನ ಅತಿಥಿ ಶಿಕ್ಷಕರನ್ನು ಈಗಾಗಲೇ ನೇಮಕಾತಿ ಮಾಡಿಕೊಳ್ಳಲಾಗಿದೆ ಅನ್ನುವಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಧ್ಯಕ್ಷರೇ, ನಾನೊಂದು ಸಚಿವರ ಹತ್ರ ವಿನಂತಿಯನ್ನು ಮಾಡ್ತೇನೆ. ಏನು ಅತಿಥಿ ಶಿಕ್ಷಕರನ್ನು ಇವತ್ತು ರಿಕ್ರೂಟ್ಮೆಂಟ್ ನೀವು ಮಾಡ್ತಾ ಇದ್ದೀರಿ, ಅದು ಒಳ್ಳೆಯ ವಿಷಯ. ಆದ್ರೆ ಏನು ಗವರ್ಮೆಂಟ್ ರಿಕ್ರೂಟ್ಮೆಂಟ್ ಆಗಿರ್ತಕ್ಕಂಥ ಶಿಕ್ಷಕರಿದ್ದಾರೆ, ಅದರಲ್ಲಿ ಹೈಸ್ಕೂಲ್ ಅನ್ನು ಶಿಕ್ಷಕರಿಗೆ ಬೇಸಿಕ್ ಆಗಿ 90,000 ಸ್ಯಾಲರಿ ಬರ್ತದೆ, ಪ್ರೈಮರಿ ಶಿಕ್ಷಕರಿಗೆ ಬೇಸಿಕ್ ಆಗಿ 75,000 ಸ್ಯಾಲರಿ ಬರ್ತದೆ. ಈ ಅತಿಥಿ ಶಿಕ್ಷಕರಿಗೆ ಬರೀ 12,500 ವೇತನವನ್ನು ಕೊಡ್ತಾ ಇರ್ತಕ್ಕಂಥದ್ದು. ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಯಾಕಂದ್ರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಿಕ್ಷಕರು ಎಲ್ಲರೂ ಸರಿಸಮಾನವಾಗಿ ಹೈಯರ್ ಎಜುಕೇಶನ್ ಮಾಡಿ ಬಂದಿರತಕ್ಕಂಥ ಶಿಕ್ಷಕರು ಇರ್ತಾರೆ, ಅವರ ವೇತನವನ್ನು ಸ್ವಲ್ಪ ಹೆಚ್ಚಿಸಬೇಕೆನ್ನುವಂತ ವಿನಂತಿಯನ್ನು ಮಾಡ್ತೇನೆ. ಅದರ ಜೊತೆಗೆ ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಏನ್ ನಮ್ ಮೇಜರ್ ಆಗಿರ್ತಕ್ಕಂಥ ಒಂದು ಸಮಸ್ಯೆ ಇರ್ತಕ್ಕಂಥದ್ದು, ಸರ್ಕಾರಿ ಶಾಲೆಗಳ ಶಿಕ್ಷಕರಿಗೆ ಬೇರೆ ಪಠ್ಯೇತರವಾಗಿರ್ತಕ್ಕಂಥ ಕೆಲಸ ಕೊಡ್ತಿದ್ದೀರಿ ಅಂತ ಪ್ರಶ್ನೆ ಕೇಳಿದ್ದೆ. ಅದಕ್ಕೆ ಅವರು ಗಣತಿ ಮತ್ತು ಚುನಾವಣಾ ಕಾರ್ಯ ಅಂತ ಕೊಟ್ಟಿದ್ದಾರೆ. ನಾನು ವಿನಂತಿ ಮಾಡ್ತೇನೆ ಶಿಕ್ಷಣ ಸಚಿವರ ಹತ್ರ, ದಯವಿಟ್ಟು BLO 2 BLO ಅನ್ನು ಸಹ ನೀವು ಇವತ್ತು ಅವರಿಗೆ ಹಾಕ್ತಾ ಇದ್ದೀರಿ. ದಯವಿಟ್ಟು ಅದನ್ನು ಸಹ ಸ್ವಲ್ಪ ವಿನಾಯಿತಿ ಕೊಡಬೇಕು. ಮತ್ತೆ ಸಮಗ್ರ ಶಿಕ್ಷಣ ಅಭಿಯಾನದ ಮೂಲಕ ಪ್ರತಿದಿನ ಅವರಿಗೆ ನಿಮ್ಮ ಇಲಾಖೆಯಿಂದ ಇವತ್ತು ಬೆಳಿಗ್ಗೆ ಈ ಕಾರ್ಯಕ್ರಮ ಮಾಡಿ ರಾತ್ರಿ ಅಪ್ಲೋಡ್ ಮಾಡಿ ಅಂತ ಅನ್ನುವಂತ ಮಾಹಿತಿಯನ್ನು ಕೊಡ್ತಾ ಇದ್ದೀರಿ. ದಯವಿಟ್ಟು ಈ ರೀತಿ ಶಿಕ್ಷಕರಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತದ್ದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಮತ್ತೆ ಯಾಕಂದ್ರೆ ಹೆಚ್ಚುವರಿಯಾಗಿ NGOಗಳು ಸಹ ಬಂದು ಈ ಕಾರ್ಯಕ್ರಮ ಮಾಡಬೇಕು, ಈ ಕಾರ್ಯಕ್ರಮ ಮಾಡಬೇಕು ಅಂತ ಇನ್ಸಿಸ್ಟ್ ಮಾಡ್ತಾರೆ ಶಿಕ್ಷಕರಿಗೆ. ಅದನ್ನು ಸಹ ಸ್ವಲ್ಪ ವಿನಾಯಿತಿ ಕೊಡ್ತಕ್ಕಂಥ ನಿಟ್ಟಿನಲ್ಲೂ ಒಂದು ಸ್ವಲ್ಪ ಗಮನ ಹರಿಸಬೇಕೆನ್ನುವಂತ ಮಾಹಿತಿ ವಿಚಾರವನ್ನು ಪ್ರಸ್ತುತಪಡಿಸ್ತೇನೆ. ಯಾಕಂದ್ರೆ ಉದಾಹರಣೆಗೆ ನಾವು ಶಿಕ್ಷಣ ಇಲಾಖೆಯ ಮೂಲಕ ಮಕ್ಕಳು ಮೊಬೈಲ್ ಚಟದಿಂದ ದೂರ ಇರಬೇಕನ್ನುವಂತ ಆದೇಶ ಇದೆ.
ಆಯ್ತು.
ಆದ್ರೆ ಒಂದು ಖಾನ್ ಅಕಾಡೆಮಿ ಎನ್ನುವಂತ ಒಂದು ಸಂಸ್ಥೆಗೆ ಮೊಬೈಲ್ ಮೂಲಕನೇ ಅವರು ಪಠ್ಯವನ್ನು ವೀಕ್ಷಣೆ ಮಾಡಬೇಕು, ಮತ್ತೆ ಎಷ್ಟು ಅವರು ವೀಕ್ಷಣೆ ಮಾಡಿದ್ದಾರೆ, ಎಷ್ಟು ಅದನ್ನು ಸ್ಟಡಿ ಮಾಡಿದ್ದಾರೆ ಅಂತ ರಿಪೋರ್ಟ್ ಕೊಡಿ ಅಂತ ಮತ್ತೆ ಶಿಕ್ಷಕರಿಗೆ ನೀವು ಆದೇಶ ಹಾಕಿರುವುದು. ಅದರಿಂದ ಶಿಕ್ಷಕರಿಗೆ ಅದನ್ನು ಫಾಲೋಅಪ್ ಮಾಡ್ಲಿಕ್ಕೂ ಮತ್ತೆ ಮಕ್ಕಳು ಮತ್ತೆ ಪುನಃ ಮೊಬೈಲ್ ಚಟಕ್ಕೆ ಇಳಿಯುವಂತ ವ್ಯವಸ್ಥೆಗಳು ನಿರ್ಮಾಣ ಆಗುವಂತದ್ದು. ಅದರಿಂದಾಗಿ ಅದನ್ನು ಸಹ ಸ್ವಲ್ಪ ವಿನಾಯಿತಿ ಕೊಡಬೇಕನ್ನುವಂತ. ಇನ್ನೊಂದು ವಿಶೇಷವಾಗಿ ನಾನು ಕೇಳಿರ್ತಕ್ಕಂಥದ್ದು ಈ ಪೌಷ್ಟಿಕ ಆಹಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮೊಟ್ಟೆ ಮತ್ತು ಬಾಳೆಹಣ್ಣಿನ ಬಗ್ಗೆ ಹೇಳಿರ್ತಕ್ಕಂಥ. ನಮ್ಮ ಮೊಟ್ಟೆಗೆ ಏನಾಗಿದೆ ಅಂದ್ರೆ ಕೊಡುವಂತದ್ದು 5 ರೂಪಾಯಿ, ಪರ್ಚೇಸ್ ಮಾಡ್ಲಿಕ್ಕೆ 7.5 ರೂಪಾಯಿ ಆಗಿದೆ. 1.5 ರೂಪಾಯಿಯನ್ನು ಶಿಕ್ಷಕರು ಮತ್ತು ಶಾಲಾ ಅಭಿವೃದ್ಧಿ ಸಮಿತಿಯವರು ಹಾಕುವಂತ ವ್ಯವಸ್ಥೆಗಳಿದೆ. ಕೆಲವು ಸಂದರ್ಭಗಳಲ್ಲಿ ಈಗ ಉದಾಹರಣೆಗೆ ವೇಣೂರ್ನ ಒಂದು ಪ್ರೌಢಶಾಲೆ ಅದೇ ಅದರದ್ದೇ ಇರೋದು
ಪ್ರಶ್ನೆ ಕೇಳಿ, ಡೀಟೇಲ್ ಎಕ್ಸ್ಪ್ಲೇನ್ ಏನೇ
ಅದನ್ನೇ ಕೇಳಿದ್ದಾರೆ. ವೇಣೂರು ಪ್ರೌಢಶಾಲೆಯಲ್ಲಿ ಉದಾಹರಣೆಗೆ ಅಲ್ಲಿ ನೂರಾರು ವಿದ್ಯಾರ್ಥಿಗಳಿದ್ದಾರೆ. ಅಲ್ಲಿ ಕನಿಷ್ಠ 15,000 ರೂಪಾಯಿಯನ್ನು ಶಿಕ್ಷಕರು ಮತ್ತು ಶಾಲಾಭಿವೃದ್ಧಿ ಸಮಿತಿಯವರು ಮೊಟ್ಟೆಗೆ ಮತ್ತು ಬಾಳೆಹಣ್ಣಿಗೆ ಕೊಡಬೇಕಂತ ವ್ಯವಸ್ಥೆಗೆ. ಯಾಕಂದ್ರೆ ಉದಾಹರಣೆಗೆ ನೀವು ಆದೇಶದಲ್ಲಿ ಇರ್ತಕ್ಕಂಥ ಕದಳಿ ಬಾಳೆಗೆ ಕೆಜಿಗೆ 80 ರೂಪಾಯಿ ಕೊಡ್ತಾ ಇದ್ದೀರಿ, ಪಚ್ಚೆ ಬಾಳೆಗೆ ಸುಮಾರು 60 ರೂಪಾಯಿ ಇದೆ. ಅಂದ್ರೆ ನೀವು ಕದಳಿ ಬಾಳೆ 2 ಕೊಡದಿದ್ರೆ 8 ರೂಪಾಯಿ ಬೀಳ್ತದೆ, ಪಚ್ಚೆ ಬಾಳೆ 1 ಕೊಡದಿದ್ರೆ 9 ರೂಪಾಯಿ ಬೀಳ್ತದೆ. ಅದರಿಂದಾಗಿ ಬರ್ಡನ್ ಶಾಲಾಭಿವೃದ್ಧಿ ಸಮಿತಿಯವರಿಗೆ ಮತ್ತು ಶಿಕ್ಷಕರಿಗೆ ಆಗ್ತಾ ಇದೆ. ಅವರು ಒಂದು ಕಡೆಯಲ್ಲಿ ಪಾಠವನ್ನು ಮಾಡಬೇಕು, ಈ ಹಣವನ್ನು ಸಹ ಹೊಂದಿಸಿಕೊಳ್ಬೇಕಂತ ವ್ಯವಸ್ಥೆಗಳು ಇರುವುದರಿಂದ ಅದರಿಂದಾಗಿ ನಿಮ್ಮ ಹತ್ರ ನಂದು ವಿನಂತಿ ಇಷ್ಟೇ, ಇದನ್ನು ಸ್ವಲ್ಪ ದಯವಿಟ್ಟು ಶಿಕ್ಷಣ ಸಚಿವರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಯಾಕಂತ ಹೇಳಿದ್ರೆ KPSC ಅನ್ನು ಈ ರಾಜ್ಯದಲ್ಲಿ ಸುಮಾರು 4,000ಕ್ಕಿಂತಲೂ ಹೆಚ್ಚು KPSCಗಳನ್ನು ಅವರು ಇವತ್ತು ಇಂಪ್ಲಿಮೆಂಟೇಷನ್ ಮಾಡಿದ್ದಾರೆ. ಅದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದರ ಜೊತೆಗೆ ಸಚಿವರೇ, ಶಿಕ್ಷಣ ಇಲಾಖೆಯಲ್ಲಿ ಅದರಲ್ಲೂ ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಅತ್ಯಂತ ಇವತ್ತು ನಮಗೆ ಗುಣಮಟ್ಟದ ಶಿಕ್ಷಣ ಬೇಕು ಎನ್ನುವ ಕಾರಣಕ್ಕೋಸ್ಕರ ನಲಿಕಲಿ ವ್ಯವಸ್ಥೆಯನ್ನು ಕ್ಯಾನ್ಸಲ್ ಮಾಡಬೇಕು. ಸನ್ಮಾನ್ಯ ಅಧ್ಯಕ್ಷರೇ,
ಚರ್ಚೆ ಮಾಡಬೇಡಿ, ಪ್ರಶ್ನೆ
ಇದು ಬೇಸಿಕ್ ಆಗಿರ್ತಕ್ಕಂಥದ್ದು.
ಬೇಸಿಕ್ ಅದೇ ಪ್ರಶ್ನೆ ಕೇಳಬೇಕಿತ್ತಲ್ಲ.
ದಯವಿಟ್ಟು ಸಚಿವರೇ
ಮಾನ್ಯ ಅಧ್ಯಕ್ಷರೇ, ಅವ್ರು ಕೇಳಿರ್ತಕ್ಕಂಥದ್ದು ಈಗ ಒಂದೇನಂತ ಹೇಳಿದ್ರೆ, ಈ 2.5 ವರ್ಷದೊಳಗೆ ನಾವು ತಗೊಂಡಾಗ ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟ, ಟೀಚರ್ ಶಾರ್ಟೇಜು, ಇದ್ರ ಮೇಲೆಲ್ಲದೂ ಕೂಡ ಇತ್ತು, ಅನ್ವಯ ಆಗ್ತಾ ಇತ್ತು. ಯಾವಾಗ್ಲೂ ಕೂಡ ನಾವು ಟೀಚರ್ಸ್ನ ಪರ್ಮನೆಂಟ್ ಟೀಚರ್ಸ್ ತಗೊಳ್ಳಿಲ್ಲ ಅಂದ್ರೆ ನಾವು ಗೆಸ್ಟ್ ಟೀಚರ್ಸ್ನ ಅನಿವಾರ್ಯವಾಗಿ ತಗೊಳ್ಬೇಕು. ಯಾಕಂದ್ರೆ ಪೈಲಪ್ ಆಗ್ಬಿಟ್ಟಿದೆ ಇಷ್ಟು ವರ್ಷ. ಈ ಸತಿ ಏನ್ ಮಾಡಿದೆ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಮಾತಾಡಿ ಗೆಸ್ಟ್ ಟೀಚರ್ಸ್ ಅನಿವಾರ್ಯವಾಗಿ ಗೆಸ್ಟ್ ಟೀಚರ್ಸ್ ತಗೊಳ್ಬೇಕು. ನಾವು ಗೆಸ್ಟ್ ಟೀಚರ್ಸ್ ಅಲ್ಲೇ ನಾವು ರನ್ ಮಾಡ್ಬೇಕನ್ನೋದು ನಮ್ಮ ಆಸೆ ಅಲ್ಲ. ಒಂದೇ ಸತಿಗೆ ರಿಕ್ರೂಟ್ಮೆಂಟ್ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತದೆ. ನಾವು ಬಂದ್ಮೇಲೆ ನೀವು 2022ರಲ್ಲಿ ಏನು ನೋಟಿಫಿಕೇಶನ್ ಹೊರಡಿಸಿದ್ರಿ, ನಾವು ಬಂದ್ಮೇಲೆ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಪ್ರಾಬ್ಲಮ್ ಇತ್ತು ಮಾನ್ಯ ಅಧ್ಯಕ್ಷ, ಅದನ್ನೆಲ್ಲದೂ ಕೂಡ ಮಾಡಿ ಈಗ ಸುಮಾರು 13,000 ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಿದ್ವಿ. ಈ ಹೋದ ವರ್ಷ ಏನ್ ಮಾಡಿದ್ವಿ ಅಂದ್ರೆ, ಈ ವರ್ಷ ಶಾಲೆ ಶುರು ಆಗಕ್ಕಿಂತ ಮುಂಚೆನೆ 51,000 ಗೆಸ್ಟ್ ಟೀಚರ್ಸ್ ನ ತಗೊಂಡ್ವಿ. ಅವರಿಗೆ ಸ್ವಲ್ಪ ಹಣನೂ ಕೂಡ 2,000 ರೂಪಾಯಿ ಜಾಸ್ತಿ ಮಾಡಿದ್ವಿ. ಅದನ್ನ ಬಜೆಟ್ ಅಲ್ಲೂ ಕೂಡ ನಾವು ಹೇಳ್ಕೊಂಡಿದ್ವಿ. 51,000 ಟೀಚರ್ಸ್ ಶಾಲೆ ಶುರು ಆಗಕ್ಕಿಂತ ಮುಂಚೆನೆ, ಯಾಕೆಂದ್ರೆ ಗುಣಮಟ್ಟ ಕೊಡ್ಬೇಕಂದ್ರೆ ಅಟ್ಲೀಸ್ಟ್ ಯಾರಾದ್ರೂ ಒಬ್ರು ಟೀಚರೇ ಇರ್ಬೇಕು. ಕೆಲವು ಸತಿ ಟೀಚರ್ನೇ ಇರ್ಲಿಲ್ಲ. ಮುಂಚೆ ಕಂತ್ ಕಂತಲ್ಲಿ ಮಾಡೋರು 15-20 ಸಾವಿರ ಟೀಚರ್ಸ್, ಅದಾದ್ಮೇಲೆ 20,000. ಅದಕ್ಕೆ ಟೀಚರ್ಸ್ನ ನಾನು ಕೂಡ ಈಗ ನಿಮ್ಮ ಹತ್ರ ಮಾತಾಡ್ತಿದ್ದಂಗೆನೆ ಮೊನ್ನೆ 7ನೇ ತಾರೀಕು TET ಆಯ್ತು. 11,000 10,000 ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸೆಪರೇಟು, ಇಡೀ ರಾಜ್ಯಕ್ಕೆ ಸೆಪರೇಟು, ಸುಮಾರು 12,000 ಟೀಚರ್ಸ್ನ ರಿಕ್ರೂಟ್ಮೆಂಟ್ ಪ್ರೋಸೆಸ್ ನಡೀತಾ ಇದೆ. ನಾನು ವಿಶ್ವಾಸ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸದನಕ್ಕೆ, ಮುಂದಿನ ವರ್ಷ ಕಲಿಕೆ ಒಳಗೇನೆ, ಅಂದ್ರೆ ಯಾವಾಗ ಅಡ್ಮಿಷನ್ ಸ್ಟಾರ್ಟ್ ಆಗುತ್ತೆ ಅಷ್ಟರೊಳಗೇನೆ ಇವರೆಲ್ಲರೂ ಕೂಡ ಪಾಠ ಹೇಳ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು 100ಕ್ಕೆ 100 ಮಾಡ್ತೀವಿ. ಅದು ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ. ಅದ್ರ ಜೊತೆಗೆ ಅನುದಾನಿತ ಶಾಲೆಯಲ್ಲೂ ಕೂಡ ತೊಂದರೆ ಇದೆ. ಅನುದಾನಿತ ಶಾಲೆಯಲ್ಲೂ ಕೂಡ ಸುಮಾರು 5,900 ಟೀಚರ್ಸ್ನ ಅವ್ರಿಗೂ ಕೂಡ 2015ರಿಂದ ಆ ಪ್ರಕ್ರಿಯೆಯನ್ನು ಕೂಡ ನಾವು ಶುರು ಮಾಡ್ತಾ ಇದೀವಿ ಮಾನ್ಯ ಅಧ್ಯಕ್ಷರೇ. ಅದಾದ್ಮೇಲೆ BL ಅವ್ರದ್ದು ಹೇಳಿದ್ರು ಮಾನ್ಯ ಸದಸ್ಯರು. ಅದೇನಾಗ್ತದೆ ಈ ಸರ್ವೆ ಟೈಮಲ್ಲಿ ತಮಗೂ ಗೊತ್ತಿದೆ, ಮೊನ್ನೆ ನಾವು ಸ್ಟೇಟ್ ಸರ್ವೆ ಮಾಡಿದಾಗ್ಲೂ ಅಷ್ಟೇ ನಾನು ಲೆಟ್ರೆ ಬರೆದ್ಬಿಟ್ಟೆ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ಅಂತ. ನನಗೆ ಕಳ್ಸೋದಕ್ಕೆ ಇಷ್ಟ ಇರಲಿಲ್ಲ. ಆದ್ರೆ ಶಿಕ್ಷಕರು ಬಿಟ್ರೆ ಇನ್ಯಾವುದೂ ವ್ಯವಸ್ಥೆ ಇಲ್ಲ. ಈಗ ತಮ್ಮ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಈಗ ನೆಕ್ಸ್ಟ್ ಜಾನ್ವರಿಯಿಂದ ಶುರು ಆಗುತ್ತೆ. ನಾನು ಮತ್ತೆ ಪತ್ರ ಬರಿತಾ ಇದ್ದೀನಿ, ಏನಂತ, ಇಲ್ಲ ಬೇಡ, ಯಾಕೆಂದ್ರೆ ಎಕ್ಸಾಮ್ ಬರ್ತಾ ಇದೆ, ದಯವಿಟ್ಟು ನಮ್ಮನ್ನು ಯೂಸ್ ಮಾಡಬೇಡಿ ಅಂತ. ಬಟ್ ಯಾವ ತರ ಆದೇಶ ಬರ್ತದೆ ನನಗದು ಗೊತ್ತಿಲ್ಲ. ನಾನು ವೈಯಕ್ತಿಕವಾಗಿ ನಮ್ಮ ಶಿಕ್ಷಕರನ್ನ ಈ ಕೆಲಸಕ್ಕೆ ಕಳ್ಸೋದಕ್ಕೆ ನಾನು ವೈಯಕ್ತಿಕವಾಗಿ ನನಗೂ ಕೂಡ ಅಷ್ಟೊಂದು ಇಷ್ಟ ಇಲ್ಲ. ಆದ್ರೆ ಅನಿವಾರ್ಯವಾಗಿ ಟೀಚರ್ಸ್ ಬಿಟ್ರೆ ಇನ್ಯಾರು ಇರೋದಿಲ್ಲ ಅಂತಕ್ಕಂಥದ್ದನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ.
ಓಕೆ, ಅಲ್ಲ ಹೇಗೆ?
ಮತ್ತೆ ನೀವು ಇನ್ನೊಂದು ವಿಚಾರ ಹೇಳಿದ್ರಿ, ಮೊಟ್ಟೆದು ನಮಗೆ ಇದೆ, ನನಗೂ ಕೂಡ ಅದು ಒತ್ತಡ ತುಂಬಾ ಇದೆ. ಆದ್ರೆ 2 ದಿವಸ ಮೊಟ್ಟೆ ನಾವು ಸರ್ಕಾರದಿಂದ ನಾವು ಹಣ ಕೊಡ್ತಾ ಇದೀವಿ. ಇನ್ನು 4 ದಿವಸ ನಾವು ಬಂದ ಮೇಲೆ ಅಜೀಂ ಪ್ರೇಮ್ಜಿ ಅವ್ರ ಹತ್ರ ಮಾತಾಡಿ 1,591 ಕೋಟಿ ಇತಿಹಾಸದಲ್ಲೇ ಎಲ್ಲೂ ಕೂಡ ಇಲ್ಲ. ಯಾಕಂದ್ರೆ ಪೌಷ್ಟಿಕತೆಗೆ ನಾವು ಒತ್ತನ್ನು ಕೊಡಬೇಕು ಅಂತ ಹೇಳಿ 1,591 ಕೋಟಿಯನ್ನು ಅವ್ರು ಕೊಟ್ಟಿದ್ದಾರೆ. ಅವ್ರ ಜೊತೆನೂ ಕೂಡ ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಅವರು ಕೂಡ ಒಂದು ವಿಶ್ವಾಸದಲ್ಲಿದ್ದಾರೆ. ಈ ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ ಒಂದು ಫ್ರೇಮ್ ವರ್ಕ್ ಗೊತ್ತಾಗುತ್ತೆ. ಯಾಕಂದ್ರೆ KPS ಎಲ್ಲ ಇದೆಲ್ಲ ಮಾಡಿರೋದ್ರಿಂದ ನಮಗೆ ಯಾವ ರೀತಿ ಇದನ್ನ ಸ್ವಲ್ಪ ಹೆಚ್ಚಳ ಮಾಡಬೇಕು ಅಂತ ನಾನು ವೈಯಕ್ತಿಕವಾಗಿದ್ದೀನಿ. ಸೊ ಅವ್ರ ಕನ್ಸರ್ನ್ ತಗೊಬೇಕು. ಎರಡೇ ದಿವಸಕ್ಕೆ ನಾನು ಮೊಟ್ಟೆನ ಜಾಸ್ತಿ ಮಾಡೋದಕ್ಕಾಗೋದಿಲ್ಲ, ಎರಡೇ ದಿವಸಕ್ಕೆ ನಾನು ದುಡ್ಡನ್ನ ಜಾಸ್ತಿ ಮಾಡಕ್ಕಲ್ಲ, ಅವ್ರು ಜಾಸ್ತಿ ಹಣ ಜಾಸ್ತಿ ಕೊಡೋದು.
ಅಲ್ಲ ಮಿನಿಸ್ಟರ್ ಅವರೇ, ಇದರಲ್ಲಿ ಒಂದು ನೀವು ಇಲ್ಲಿ ರೇಟ್ ಜಾಸ್ತಿ ಮಾಡಿದ ತಕ್ಷಣ ಸಮಸ್ಯೆ ಬಗೆಹರಿಸಿಲ್ಲ, ಹಾಗೆ ಮೊಟ್ಟೆ ಅವ್ರು ಮತ್ತೆ ರೇಟ್ ಜಾಸ್ತಿ ಮಾಡ್ತಾರೆ.
ಹಾ ಹಾ
ಈ ಮೊಟ್ಟೆ ಅಸೋಸಿಯೇಷನ್ ಕರೆಸಿಕೊಂಡು ಇವರೇ ಕರೆಕ್ಟ್ ಒಂದು ಫಿಕ್ಸ್ ಮಾಡಬೇಕು.
ಇಲ್ಲ ಮನೆ ಅಧ್ಯಕ್ಷರೇ, ನಾನು ನಿಜವಾಗ್ಲೂ ಇಲ್ಲ ಇಲ್ಲ ಇಲ್ಲಿ ಹೇಳ್ಬೇಕಂತ ಇದ್ದೆ.
ಯಾಕಂದ್ರೆ ಇಯರ್ಲಿ ಒಂದೇ ರೇಟ್ ಬರಬೇಕು ಅವರು. ಅವ್ರೇನು ಮುಂಚೆ ಡಿಮಾಂಡ್ ಇರಲಿಲ್ಲ, ಕಡಿಮೆ ರೇಟ್ ಇತ್ತು.
ಇಲ್ಲ ಮನೆ ಅಧ್ಯಕ್ಷ, ಏನಾಗುತ್ತೆ,
ಈಗ ಮಕ್ಕಳೆಲ್ಲ ತಗೊಳ್ಳಿ ಡಿಮಾಂಡ್ ಆಯ್ತು ಅಂತ ಹೇಳಿ ಅವ್ರು ಮತ್ತೆ ಮತ್ತೆ ರೇಟ್ ಜಾಸ್ತಿ ಮಾಡ್ತಾರೆ. ಈಗ ಮತ್ತೆ ನೀವು ಜಾಸ್ತಿ ರೇಟ್ ಮಾಡ್ತಾರೆ, ಮತ್ತೆ ಅವ್ರು ರೇಟ್ ಜಾಸ್ತಿ ಮಾಡ್ತಾರೆ.
ಈಗ ನಾವು ಕೋಳಿಗೆ ಚೀಪಾಗಿ ಮೊಟ್ಟೆ ಹಾಕಿ ಅಂತಾನು ಹೇಳಕ್ಕಾಗಲ್ಲ ಕೋಳಿಗೆ.
ಅದಲ್ಲ ಹಾಗೆಲ್ಲ ಒಂದು ಅದೇ ಅವ್ರಿಗೆ ಮಕ್ಕಳಿಗೆ ಕೂಡ ಸಂದರ್ಭದಲ್ಲಿ
ಆದ್ರೆ ಇಲ್ಲಿ ಏನಾಗಿದೆ, ಇಲ್ಲ ಇಲ್ಲ ಅಧಿಕಾರಿಗಳ ಸೈಡ್ ಇಂದ ಏನಾಗ್ತದೆ, ನ್ಯಾಷನಲ್ ಒಂದು ಮೊಟ್ಟೆ ಇದ್ರದ್ದು ಇವತ್ತು ನಾವು ನೋಡಿದ್ರೆ ಮೋಸ್ಟ್ಲಿ 5 ರೂಪಾಯಿ ಒಳಗೆ ಇರುತ್ತೆ, 4 ರೂಪಾಯಿ 75 ಪೈಸಾ ತೋರಿಸ್ತಾ ಇರುತ್ತೆ ಮೊಟ್ಟೆ ರೇಟು. ಆದ್ರೆ ಗ್ರೌಂಡ್ ರಿಯಾಲಿಟಿಯಲ್ಲಿ ಅದು ಬೇರೆ ಇರ್ತದೆ, ಯಾಕಂದ್ರೆ ಹಳ್ಳಿ ಮಟ್ಟದಲ್ಲಿ ಅವ್ರು ತಗೊಳ್ಳೋದ್ರಿಂದ.
ಸರ್ ಸರ್ ಟೀಚರ್ಸ್ ಬೇರ್ ಮಾಡ್ತಾವ್ರ ಸರ್ ಹೆಚ್ಚಿನ ದರನ, ದಯವಿಟ್ಟು ಅದಕ್ಕೆ ಸಭಾಧ್ಯಕ್ಷ ಹೇಳ್ದಂಗೆ ಪರಿಗಣಿಸಿ ಇದ್ ಮಾಡಿ.
ಇಲ್ಲ, ನಂಗೆ ಗೊತ್ತಿದೆ ಎಲ್ಲಿ ಎಲ್ಲಿ ಅಟೆಂಡೆನ್ಸ್ ಸ್ವಲ್ಪ. ಮನೆ ಅಧ್ಯಕ್ಷ, ನಾನು
ಇಯರ್ಲಿ ಟೆಂಡರ್ ಆಗಲಿ.
ಸುನೀಲ್ ಅವರು
ಅಧ್ಯಕ್ಷರೇ,
ಟೀಚರ್ಸ್ ಮೇಲೆ ಹೊರೆ ಬರ್ತಾ ಇದೆ,
ಆಯ್ತು ಬಾಲಕೃಷ್ಣ,
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅಲ್ಲ, ನಾ ಹೇಳ್ತೀನಿ ಮನೆ ಅಧ್ಯಕ್ಷರೇ,
ಏ ನಾರಾಯಣ ಸ್ವಾಮಿ
ಒಂದ್ ನಿಮಿಷ, ಒಂದ್ ಅಧ್ಯಕ್ಷರೇ, ಈ ಮೊಟ್ಟೆ ವಿಚಾರಕ್ಕೆ ಬಂದಾಗ ನಿಜಕ್ಕೂ ಕೂಡ ಸಮಸ್ಯೆ ಇದೆ.
ಮುಗಿಸ್ಬಿಡಿ. ಹೌದು,
ಬಹಳ ಶಾಲೆಗಳಲ್ಲಿ ಇವತ್ತು ಏನಾಗ್ತಾ ಇದೆ, ಇವತ್ತು ಬಜಾರಲ್ಲಿ 7-7 ರೂಪಾಯಿ ಇದೆ ಅಧ್ಯಕ್ಷರೇ.
ಟೀಚರ್ಸ್ ಮೇಲೆ ಹೊರೆ ಬರ್ತಾ ಇದೆ, ಟೀಚರ್ಸ್ ಕೈಯಿಂದ.
ಅಲ್ಲ, ನಾರಾಯಣ ಸ್ವಾಮಿ ಸಮಸ್ಯೆ ಅವ್ರು ಹೇಳಿದ್ದಾರೆ, ಪರಿಹಾರ ಇದೆ.
ಅಲ್ಲ, ದಯಮಾಡಿ ಅದಕ್ಕೆ ಒಂದು ಪರಿಹಾರ ಮಾಡಬೇಕು ಅಂತ ಅಷ್ಟೇ ಹೇಳಿದರೆ, ಒಂದು ಪರಿಹಾರ ಮಾಡದೆ ಹೊರತು ಮಕ್ಕಳಿಗೆ ಹೆಚ್ಚಿಗೆ ಟೀಚರ್ಸ್ ಮೊಟ್ಟೆ ಕೊಡೋದಿಲ್ಲ.
ಇಲ್ಲ ಇಲ್ಲ ಮನೆ ಅಧ್ಯಕ್ಷರೇ, ಏನಾಗ್ತದೆ
ಅವಾಗ ಕೈಯಿಂದ ಕೊಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಅವಾಯ್ಡ್ ಮಾಡ್ತಾರೆ.
ಮನೆ ಅಧ್ಯಕ್ಷರೇ, ಒಂದೇ
ಓಕೆ
ಅದಕ್ಕೆ ಕ್ರಮ ತಗೋಬೇಕು ಅಂತೇಳಿ ದಯವಿಟ್ಟು.
ಒಂದೇ ಇಲ್ಲ ಇಲ್ಲ ಸದಸ್ಯರು, ನಾನು ಹೇಳ್ತೀನಿ, ಒಂದೇ ಒಂದು ನಿಮಿಷದಲ್ಲಿ ಮುಗಿಸ್ತೀನಿ. ಮನೆ ಅಧ್ಯಕ್ಷ, ಏನಾಗುತ್ತೆ, ಎಲ್ಲೇ ಅಟೆಂಡೆನ್ಸ್ 100% ಇರುತ್ತೆ, ಪಾಪ ಅಲ್ಲಿ ತೊಂದರೆ ಆಗ್ತಾ ಇದ್ದಾನೆ.
ಓಕೆ ಫಿನಿಶ್
ಯಾಕೆಂದ್ರೆ 100 ಮಕ್ಕಳು ಬಂದಾಗ 100 ಮೊಟ್ಟೆನೂ ಕೂಡ ಕೊಡ್ಬೇಕಾಗತ್ತೆ.
ಆಯ್ತು, ನೆಕ್ಸ್ಟ್ ಹೋಗಿ. ಓಕೆ
ಆದ್ರೆ
ಅಲ್ಲ ಅಲ್ಲ, ಒಂದು ನಿಮಿಷ ಸಭಾಧ್ಯಕ್ಷರೇ, ಒಂದು ನಿಮಿಷ. ಕಳೆದ ಗುರುವಾರ ನನ್ನ ಇದೇ ಸಂಬಂಧದಲ್ಲಿ ಪ್ರಶ್ನೆ ಬಂದಿತ್ತು.
ಮೊಟ್ಟೆ
ಆಗ ಬಹಳ ದೀರ್ಘ ಉತ್ತರ ಕೊಟ್ಟು ಮಾನ್ಯ ಶಿಕ್ಷಣ ಸಚಿವರು ಒಂದು ದಿವಸದ ಚರ್ಚೆಗೆ ಅವಕಾಶ ಕೊಡಬೇಕು ಅಂತ ಹೇಳಿದ್ರು.
ಅದು
In principle it was agreed ಮಂಗಳವಾರ ಮಾಡಬೇಕು ಅಂತ.
ಹೌದೌದು, S S, ಹೌದು,
ಬೇರೆ ಬೇರೆ ಕಾರಣಗಳಿಂದ ಆಗಲಿಲ್ಲ. ನಾನು ತಮಗೊಂದು ಪತ್ರ ಕೊಟ್ಟೆ, ಜನವರಿನಲ್ಲಿ ಸಾಧ್ಯ ಆದ್ರೆ 2 ದಿವಸದ ಅಧಿವೇಶನ ಶಿಕ್ಷಣಕ್ಕೋಸ್ಕರ ಕರೀರಿ, ಸರ್ವಾಂಗೀಣ ಸಂಗತಿಗಳನ್ನ ನಾವು ಚರ್ಚೆ ಮಾಡಬೇಕು, ಯಾಕಂದ್ರೆ ಇದು ನಿಜವಾದ ಉತ್ಪಾದನಾ ಕ್ಷೇತ್ರ ಅಂತ ನಾನು ಕೇಳಿ.
that will do.
ಅಕಸ್ಮಾತ್ ಅದಾಗದೇ ಇದ್ರೆ ಇದೆಲ್ಲ ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಿ ಒಂದೇನೋ ಒಂದು ನಿರ್ಧಾರ ತಗೊಳ್ಬೇಕು. ನಾವು ಬರೀ ಉತ್ತರಕ್ಕೋಸ್ಕರ ಅಲ್ಲ, ನಾವು ಪರಿಹಾರ ಕ್ರಮ ತಗೊಳ್ಬೇಕು. ಅದಕ್ಕೋಸ್ಕರ ಸದನ ಸಮಿತಿ ರಚನೆ ಅಂತಲೂ ಕೂಡ ನಮಗೆ ಪತ್ರ ಕೊಟ್ಟಿದ್ದೀನಿ. ಒಂದು ನಿರ್ಧಾರ ದಯವಿಟ್ಟು ತಗೊಳ್ಳಿ. ಸದನ ಕರೆದ್ರೆ ಎಲ್ಲರೂ ಕೂಡ ಭಾಗವಹಿಸಿ. ಇವಾಗ ನಮ್ಮ ನಾರಾಯಣ ಸ್ವಾಮಿ ಅವರು ಹೇಳಿದ್ರು, ಇವೆಲ್ಲ ವಿಚಾರ ಕೂಡ ಚರ್ಚೆ ಮಾಡಕ್ ಅನುಕೂಲ ಅದು 2 ದಿವಸ ಶಿಕ್ಷಣಕ್ಕೋಸ್ಕರ 2 ದಿವಸ ಸದನ ಕರೀರಿ ಅಂತ ನಾನು ಆಗ್ರಹ ಮಾಡ್ತೀನಿ.
ಅಲ್ಲ, ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ ಸರ್.
ಆಯ್ತು, ಈಗ ಮುಗೀತು ಈಗ.
ನೀವು ಗಂಭೀರವಾಗಿ
ಮೊಟ್ಟೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳಾಗಿದೆ ಬಹಳ. ಅವ್ರು ಹೇಳಿದರೆ, ನೀವು ಹೇಳಿದ್ರೆ ಇಯರ್ಲಿ ಟೆಂಡರ್ ಮಾಡೋದ್ರ ಬಗ್ಗೆ ಅಧಿಕಾರಿಗಳು ಗಮನ ಕೊಡ್ಲಿ. ಈಗ ಕಳೆದ 2 ದಿನಗಳಿಂದ ಮೊಟ್ಟೆದ ಒಂದು ಸ್ವಲ್ಪ ಆತಂಕದ ಬೇರೆ ಬೇರೆ ಚರ್ಚೆಗಳು ಬರ್ತಾ ಇದೆ. ಹಾಗಾಗಿ ಮಾನ್ಯ ಆರೋಗ್ಯ ಸಚಿವರು ಇಲ್ಲೇ ಇದ್ದಾರೆ. ಮೊಟ್ಟೆಯಿಂದ ಏನ್ ಆತಂಕ ಇದೆಯಾ, ಅದಕ್ಕೆ ಅನಾರೋಗ್ಯ ಇದೆಯಾ, ಇದನ್ನೊಂದು ವಿಶ್ವಾಸದ ಮಾತನ್ನ ಒಂದು ಸದನದ ಮುಖಾಂತರ
ಏನಿಲ್ಲ ಅಲ್ಲ,
ಆಯ್ತು ಆಯ್ತು,
ವಿದ್ಯಾರ್ಥಿಗಳಿಗೆ ಹೇಳಬೇಕು, ರಾಜ್ಯ ಜನರಿಗೆ ಹೇಳಬೇಕು.
ಈಗಾಗಲೇ ಆ ವಿಷಯದ ಬಗ್ಗೆ ನಾನು ಸಾರ್ವಜನಿಕ ಇದರಲ್ಲೆಲ್ಲ ಹೇಳಿದ್ದೀನಿ. ಯಾವುದೇ ರೀತಿ ಆತಂಕ ಪಡಬೇಕಾಗಿಲ್ಲ. ಅದು ಯಾವುದೋ ಒಂದು ಕಂಪನಿ ಎಗಾಸ್ ಅಂತ ಇರುವಂತ ಕಂಪನಿ ವಿಚಾರದಲ್ಲಿ ಆಗಿರುವಂತದ್ದು, ಆಂಟಿಬಯೋಟಿಕ್ ಯಾವುದು ಉಪಯೋಗ ಮಾಡೋದು ಮಾಡಿದ್ದಾರೆ ಅಂತ. ಅದು ಕೇಂದ್ರದ ಫುಡ್ ಸೇಫ್ಟಿ ಅವರು ಕೂಡ ನೋಡ್ತಾ ಇದ್ದಾರೆ, ನಾವು ನೋಡ್ತಾ ಇದೀವಿ. ಕಳೆದ ವರ್ಷ ನಾನು ಸುಮಾರು 147 ಮಾದರಿಗಳನ್ನ ನಾನು ಪರೀಕ್ಷೆ ಮಾಡಿಸಿದ್ದು. ಅದರಲ್ಲಿ ಒಂದೇ ಒಂದು ಮಾತ್ರ ಫೇಲ್ ಆಗಿತ್ತು, ಮಿಕ್ಕಿದ್ದೆಲ್ಲ ಚೆನ್ನಾಗಿತ್ತು ಕ್ವಾಲಿಟಿ. ಹೋದ ವರ್ಷ ನಾವು ಟೆಸ್ಟ್ ಮಾಡಿದಾಗ ಮೊಟ್ಟೆಗಳದೆಲ್ಲ. ಸೊ ಅದರಿಂದ ಯಾವ್ದು ಆತಂಕ ಪಡಬೇಕಾಗಿಲ್ಲ. ಮೊಟ್ಟೆಗಳು ಕೊಡ್ಬೋದು, ತಿನ್ಬೋದು, ಅದು ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೇದು. ಅದಕ್ಕೋಸ್ಕರ ಅದು ನಿಲ್ಲಿಸುವಂತದ್ದು ಬೇಡ ಮಾನ್ಯ ಸಭಾಧ್ಯಕ್ಷರು.
ಓಕೆ,
ಆಯ್ತಾ?
ಸಭಾಧ್ಯಕ್ಷರೇ, ಸುರೇಶ್ ಕುಮಾರ್ ಸಾಹೇಬ್ರು ಹೇಳಿದ್ರು ಏನಂತ, ಒಂದ್ 2 ದಿನ ಸೆಷನ್ ಕರಿಬೇಕು ಅಂತ.
ಆಯ್ತು. ಮತ್ತೆ ಅದನ್ನೇ ನೀವು ಅವ್ರು ಹೇಳಿದಾರಲ್ಲ,
ಅಲ್ಲ, ನೀವು 43,000 ಕೋಟಿ ಬಡ್ಜೆಟ್ ಕೊಡ್ತೇವೆ, ರಾಜ್ಯದ ಶಿಕ್ಷಣ ಅಲ್ಲ, ನೀವು ಮಾಡ್ಬೇಕು ಅದನ್ನ.
ಆಯ್ತು. ಈಗ ಯಾಕೆ ಈಗ ಕ್ವಶನ್ ಅದನ್ನ ನಾನು ಹೇಳಿದ್ದು ಪ್ರಶ್ನೆ ನೋಡಿ, ಎಲ್ಲಿ ಡೈವರ್ಟ್ ಮಾಡಬೇಡಿ, ನೀವು ಬೇಗ ಮುಗಿಸಿ ಅದನ್ನು.
ಇದು ಗಂಭೀರವಾದ ವಿಷಯ ಇದು. ಅಲ್ಲ ಅಲ್ಲ, ನೀವು ಗಂಭೀರವಾದ ವಿಷಯ, 2 ದಿನ ಚರ್ಚೆಗೆ ನೀವು ಒಂದು ಸದನ ಕರಿಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ.
ಅವ್ರು ಮಾತಾಡಿದ್ದಾರೆ, ಲುಕ್ ಇಂಟು it. ನೀವು ಕೂಡ ಮಾತಾಡಿದ್ದೀರಿ, ಮಾತಾಡುವ, don't worry.
ಮಾನ್ಯ ಅಧ್ಯಕ್ಷರೇ, ಈ ಮೊಟ್ಟೆ ವಿಚಾರದಲ್ಲಿ ಆದಷ್ಟು ಬೇಗ ಒಂದು ತೀರ್ಮಾನ ತಗೊಳ್ಳೋದು. ಮತ್ತೆ ಏನ್ ಮಾನ್ಯ ಸುರೇಶ್ ಅವರು ಎಲ್ಲರೂ ಕೂಡ ಇದ್ದಾರೆ, ನಾನು ಕೂಡ ಅದನ್ನು ಒಪ್ತೀನಿ. ನೆಕ್ಸ್ಟ್ ಯಾವಾಗಲೇ ಸದನ ಶುರು ಆದಾಗ ಫಸ್ಟ್ ಡೇನೆ 2 ದಿವಸ ಕೊಟ್ಬಿಡಿ. ಎಸ್ಪೆಷಲಿ ನನ್ನ ಇಲಾಖೆ ಮತ್ತೆ ಆರೋಗ್ಯ ಇಲಾಖೆ, ನಾವು ಕೂಡ ಇಬ್ರು ಕೂಡ ಮಾತಾಡ್ಕೊಂಡಿದ್ವಿ. ದಯವಿಟ್ಟು ಇದೆರಡು ಕೊಡೋದು ಒಳ್ಳೇದು, ಅವಶ್ಯಕತೆ ಇದೆ.
Okay,
ಎಲ್ಲರ ಸದಸ್ಯರು ಕೂಡ ಅದನ್ನ ಹೇಳಿದ್ರೆ ಒಂದು ಅನುಕೂಲ ಆಗ್ತದೆ.
ಆಯ್ತು. ದೊಡ್ಡನಗೌಡ ಪಾಟೀಲ್,
ಅಧ್ಯಕ್ಷರೇ, ಒಂದು ಈಗ ನಾನು ಒಂದು ವಿನಂತಿ ಮಾಡೋದು ಸಚಿವರ ಹತ್ರ, ಒಂದು ನಲಿಕಲಿಯ ಬಗ್ಗೆ ಸ್ಪಷ್ಟ ನಿರ್ಧಾರವನ್ನು ಸರ್ಕಾರ ತಿಳಿಸಬೇಕು. ಇನ್ನೊಂದು ಏನು, ಗ್ರಾಮೀಣ ಪ್ರದೇಶದಲ್ಲಿ ಒಂದೊಂದು ಗ್ರಾಮದಲ್ಲಿ 4-5 ಪ್ರಾಥಮಿಕ ಶಾಲೆಗಳು, ಹತ್ರ ಹತ್ರ ಹೈಸ್ಕೂಲ್ಗಳಿದೆ, ಅದನ್ನೊಂದು ಮರ್ಜರ್ ಮಾಡತಕ್ಕಂಥ ನಿಟ್ಟಿನಲ್ಲೂ ನಿಮ್ದು ನಿಲುವು ಅದನ್ನು ಮಾಡಿದ್ರೆ ಒಳ್ಳೇದು ಎನ್ನುವಂಥದ್ದು ನನ್ನ
ಅದು ಮತ್ತೆ ಚರ್ಚೆ ಮಾಡಿದ್ದೇನೆ, ಮಹೇಶ್ ಮತ್ತೆ ಚರ್ಚೆ ಮಾಡಿ ಹರೀಶ್. ಓಕೆ ಓಕೆ, ಮತ್ತೆ ಲೆಟರ್
ಅಲ್ಲ, ಇದನ್ನ ದಯವಿಟ್ಟು ರೆಕಾರ್ಡಿಗೆ ಹೋಗ್ಬೇಕು ಮಾನ್ಯ ಅಧ್ಯಕ್ಷರೇ. ಅವ್ರು ಹೇಳ್ತಾ ಇದ್ರೆ ಪಾಪ ಲಾಸ್ಟ್ ಟೈಮ್ ಕೂಡ ಹೇಳಿದ್ರು ಚಿಕ್ಕ ಚಿಕ್ಕ ಶಾಲೆ ಎಲ್ಲ ಮರ್ಜ್ ಮಾಡಿ ಅಂತ. ಸರ್ಕಾರದ ವತಿಯಿಂದ ಸದನದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ, ವಾಲಂಟ್ರಿ ಆಗಿ ನಾವು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ, ನಾವು ವಾಲಂಟ್ರಿ ಆಗಿ ಮಾಡೋದಿಲ್ಲ. ಅದನ್ನ ಅವ್ರ ವಿವೇಚನಕ್ಕೆ ಬಿಡ್ತೀವಿ, ಅವ್ರ ಸಹಕಾರಕ್ಕೆ ಮಕ್ಕಳ ಒಂದು ಹಿತದೃಷ್ಟಿಯಿಂದ ಮಾಡೋದಾದ್ರೆ ಏನ್ ತೊಂದರೆ ಇಲ್ಲ. ನಲಿಕಲಿ ನಿಮ್ಮ ಸ್ಟ್ಯಾಂಡ್ ಏನು ಅಂತ ಹೇಳಿದ್ರೆ ನಾನು ಅದ್ರ ಮೇಲೆ
ಆಯ್ತು, ಮತ್ತೆ ಕರೆದು ಮಾತಾಡಿ.
ನಲಿಕಲಿ 100% ಇಂಪ್ಲಿಮೆಂಟೇಷನ್ ಆಗೋದು ಬೇಡ.
ದೊಡ್ಡ ಗಣಪ ಅಲ್ಲಿ ಮತ್ತೆ ಇಲ್ಲಿ ಚರ್ಚೆ ಬೇಡ. ಅರೆ this question paper ಇದು ಕ್ವಶನ್ ಅವರ್ ಇಲ್ಲಿ ಚರ್ಚೆ ಮಾಡಿ ಉತ್ತರ ಕೂತ್ಕೊಳ್ಳಿ.
ಅದರಿಂದಾಗಿ ಗುಣಮಟ್ಟದ ಶಿಕ್ಷಣ ಇವತ್ತು ಸಿಗ್ತಾ ಇಲ್ಲ. ದಯವಿಟ್ಟು ಸರ್ಕಾರಕ್ಕೆ ವಿನಂತಿ ಮಾಡಿ ನಲಿಕಲಿ ಕ್ಲೋಸ್ ಮಾಡಿ.
ಮಿನಿಸ್ಟರ್ ಅವರೇ ಮತ್ತೆ ಉತ್ತರ ಕೂತ್ಕೊಳ್ಳಿ.
ಅದರಿಂದಾಗಿ NGOಗಳು ದುಡ್ಡು ಮಾಡೋದು ಬಿಟ್ರೆ ಬೇರೆ ಏನ್ ಮಾಡ್ತಾ ಇಲ್ಲ.
ಸಿಟ್ ಡೌನ್, ಕೂತ್ಕೊಳ್ಳಿ. ಮತ್ತೆ ಮತ್ತೆ ಕರೆದು ಮಾತಾಡಿ ಅವರು.
ದಯವಿಟ್ಟು ತೆಗಿಬೇಕು ನಲಿಕಲಿ.
ನೀವು ಕೂತ್ಕೊಳ್ಳಿ ಈಗ, ಬೇಡ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷ ಮುಂದಿನ.
ದೊಡ್ಡನಗೌಡ ಪಾಟೀಲ್, ದೊಡ್ಡನಗೌಡ ಪಾಟೀಲ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತು 940 ಪ್ರಶ್ನೆ.